ಆಕಾಶವಾಣಿ. Karunalu baa belake ಸರಣಿಯಲ್ಲಿ doctor Gururaja Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಸುಮಾರು 2.5 ದಶಕಗಳ ಹಿಂದೆ ನನಗತ್ಯಂತ ಪರಿಚಿತರಾದವರೊಬ್ಬರು ಈ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಅತ್ಯಂತ ಉನ್ನತ ಹುದ್ದೆಯಲ್ಲಿದ್ದವರು, IAS ಅಧಿಕಾರಿಗಳು. ಅವ್ರ ಎತ್ತರದ ನಿಲುವು, ನೇರ ಮಾತು ಮತ್ತು ಬುದ್ಧಿವಂತರು ಅಂತ ಬಹಳ ಹೆಸರಾಗಿದ್ದರು. ತಮ್ಮ ಅಧಿಕಾರಾವಧಿಯಲ್ಲಿ ಬಹಳಷ್ಟು ಬದಲಾವಣೆ ತರೋದಕ್ಕೆ ಪ್ರಯತ್ನ ಮಾಡಿದವರು. ಜನರ ಬಗ್ಗೆ ತುಂಬಾ ಪ್ರೀತಿ. ಅವ್ರು ಹೇಳೋರು, ನನಗೆ ಅಧಿಕಾರ ಬಂದದ್ದು ಜನರಿಗೆ ಏನಾದರೂ ಪ್ರಯೋಜನ ಮಾಡೋದಕ್ಕೆ, ನಾನು ದರ್ಪದಲ್ಲಿ ಕೂತ್ಕೊಳ್ಳೋಕಲ್ಲ. ಆದ್ರಿಂದ ಅವ್ರ ಆಡಳಿತ ವಿಧಾನ ಕೂಡ ಸ್ವಲ್ಪ ಬೇರೆನೇ ಆಗಿತ್ತು. ಒಂದು ಬಾರಿ ನಾನು ಅವ್ರ ಜೊತೆಗೆ ಹೋಗ್ತಾ ಇದ್ದೆ. ಅವ್ರ ಆಫೀಸಲ್ಲಿ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಕಾರಿಡಾರ್ ಇರುತ್ತಲ್ಲ, ಹೋಗ್ತಿರ್ಬೇಕಾದ್ರೆ ಎಡಕ್ಕೆ ಬಲಕ್ಕೆ ಎಲ್ಲ ಕೊಠಡಿಗಳು, ಅಲ್ಲ ಅಧಿಕಾರಿ ವರ್ಗ ಕೂತಿರ್ತಾರೆ. ಅಸಂಖ್ಯ ಫೈಲ್ಗಳು, ನಿಮ್ಗೆ ಗೊತ್ತಲ್ಲ ಸರ್ಕಾರಿ ಇಲಾಖೆ ಅಂದ್ರೆ ಎಲ್ಲಿ ನೋಡದಲ್ಲಿ ಫೈಲ್ಗಳು. ಆ ಕಡತಗಳ ರಾಶಿಯೊಳಗೆ ಮನುಷ್ಯರ ಮುಖ ಕಾಣಿಸೋದೇ ಕಷ್ಟ. ಹಿಂಗೆ ಪ್ರಧಾನ ಕಾರ್ಯದರ್ಶಿ ಹೋಗ್ತಿರ್ಬೇಕಾದ್ರೆ ಒಂದು ಕೋಣೆ ಮನೆ ನಿಂತರು. ಹೀಗೆ ಬಗ್ಗಿ ಕೋಣೆ ಒಳಗೆ ಇಣುಕಿ ನೋಡಿದ್ರು. ಅಲ್ಲಿಯೂ ಅದೇ ಸನ್ನಿವೇಶ. ಆ ಬಾಗಿಲೆದುರು ಒಬ್ಬರು ಅಂಡರ್ ಸೆಕ್ರೆಟರಿ ಕೂತಿದ್ದಾರೆ. ಅವ್ರ ಟೇಬಲ್ ಸುತ್ತ ಒಂದು 15-20 ಜನ ನಿಂತಿರ್ಬೇಕಪ್ಪ. ಎಲ್ಲ ಮೇಜ್ಗಳ ಮುಂದೆ ಜನ ನಿಂತಿದ್ರು. ಕಾರ್ಯದರ್ಶಿಯವರು ನಾರಾಯಣ ಅಂತ ಕರೆದ್ರು. ಅದು ಅಂಡರ್ ಸೆಕ್ರೆಟರಿ ಹೆಸರು. ಆತ ಸರ್ ಅಂತ ಓಡ್ ಬಂದ. ಇವ್ರು ಕೇಳಿದ್ದು, ಅದಕ್ಕೆ ನಾನು ಸಾಕ್ಷಿ ಆದದ್ದು. ಯಾಕೆ ಎಷ್ಟೊಂದು ಜನ ನಿಂತಿದ್ದಾರೆ ನಿಮ್ಮ ಟೇಬಲ್ ಸುತ್ತ ಅಂತ ಕೇಳಿದ್ರು. ಆತ ಹಣೆ ಒರೆಸ್ಕೊಂಡ, ಸಾರ್ ಸಾಕಾಗಿ ಹೋಗಿದೆ ಸರ್, ಒಂದ್ ನಿಮಿಷ ಬಿಡೋದಿಲ್ಲ ಸರ್, ಊಟಕ್ಕೆ ಬಿಡೋಲ್ಲ ಸರ್, ಅದು ಬಿಡಿ ಸರ್, ಬೆಳಿಗ್ಗೆ 6 ಗಂಟೆಗೆ ಮನೆಗೆ ಬಂದ್ಬಿಡ್ತಾರಲ್ಲ ಸರ್, ಏನ್ ಮಾಡೋದು ಸರ್ ಅಂತ ತನ್ನ ಕಷ್ಟ ಹೇಳ್ಕೊಂಡ. ಅದಕ್ಕೆ ಅವ್ರ ಉತ್ತರ ಬಹಳ ಚೆನ್ನಾಗಿತ್ತು. ನೋಡಿ ನಾರಾಯಣ್, ದೂರ ದೂರಿಂದ ಜನ ಇಲ್ಲಿ ಬರೋದು ನಿಮ್ಮ ಮುಖ ನೋಡೋದಕ್ಕಲ್ಲ, ಅವ್ರು ಎಲ್ಲ ಫೈಲ್ ನಿಮ್ಮ ಹತ್ರ ನಿಂತ್ಕೊಂಡ್ಬಿಟ್ಟಿದ್ದಾವೆ, ಅದಕ್ಕೆ ಬರ್ತಾರೆ ಆತಂಕದಿಂದ. ಯಾಕೆ ನಿಂತ್ಕೋಬೇಕು ಫೈಲೆಲ್ಲ ಇಲ್ಲಿ? ಒಂದು ಕೆಲಸ ಮಾಡಿ, ನಾನು ಮಧ್ಯಾಹ್ನ 2 ಗಂಟೆವರೆಗೂ ಟೈಮ್ ಕೊಡ್ತೇನೆ, ಅಷ್ಟೊಳಗೆಲ್ಲ ನಿರ್ಧಾರ ಮಾಡಿ ಆ ಫೈಲನ್ನು ಮೇಲೆ ಕಳಿಸ್ಬಿಡಿ. ನೀವು ಮಾಡೋದು ಕಷ್ಟ ಆಗ್ತದೆ ಅಂದರೆ ನಿಮ್ಮ ಎಲ್ಲ ಫೈಲನ್ನು ನನ್ನ ಟೇಬಲ್ ಮೇಲೆ ಕಳಿಸ್ಬಿಡಿ, ನಾನೇ ನೋಡ್ತೀನಿ ಅದನ್ನು, ಪಾಪ ನಿಮಗೆ ಯಾಕೆ ನಮ್ಮ ಶ್ರಮ ಆಗುತ್ತೆ ಅಂತ ನಗುತ್ತಾ ಹೋಗ್ಬಿಟ್ರು. ಅವ್ನು ನಾರಾಯಣನಿಗೆ ಏನು ಹೇಳಬೇಕು ಗೊತ್ತಾಗಲಿಲ್ಲ. ಮಧ್ಯಾಹ್ನದ ಹೊತ್ತಿಗೆ ಅವನ ಮೇಜಿನ ಮೇಲೆ ಯಾವ ಕಡತನೂ ಇರಲಿಲ್ಲ, ಯಾವ ಜನನೂ ನಿಂತಿರಲಿಲ್ಲ. ಒಂದ್ಸಲ ರೂಮಲ್ಲಿ ಯಾವುದೋ ಚರ್ಚೆಗೆ ಕೂತ್ಕೊಂಡಾಗ ಅವ್ರ ಸೆಕ್ರೆಟರಿ ಬಂದು ಯಾರೋ ನಿಮ್ ಭೇಟಿ ಆಗ್ಬೇಕಂತಿದ್ದಾರೆ ಅಂತ. ಯಾರು ಅಂತ, ಮುದುಕರು ಅಳ್ತಾ ಇದ್ದಾರೆ ಹೊರಗಡೆ, ಕರಿ ಒಳಗಡೆ ಅಂದರು. ಒಬ್ರು ವೃದ್ಧರು ಬಂದರು, ಅಳ್ತಾ ಇದ್ರು. ಇದು ವಯಸ್ಸಾದವ್ರು ಹತ್ರ ನೋಡೋಕ್ಕಾಗಲ್ಲ, ಕೂತ್ಕೊಳ್ಳಿಪ್ಪ ಯಾಕೆ ಅಳ್ತೀರಿ ಅಂತ ಕೂಡಿಸಿದ್ರು. ಆ ಮುದುಕರು ಅಳ್ತಾ ಹೇಳಿದರು, ಸ್ವಾಮಿ ನಾನು ಪ್ರಾಥಮಿಕ ಶಾಲೆ ಶಿಕ್ಷಕ ಆಗಿ 35 ವರ್ಷ ಕೆಲಸ ಮಾಡಿ ನಿವೃತ್ತಿಯಾಗಿದ್ದೀನಿ ಸ್ವಾಮೀಜಿ. 8 ವರ್ಷ ಆಯಿತು ನನಗೆ ಪೆನ್ಷನ್ ಬಂದಿಲ್ಲ. ಪೆನ್ಷನ್ ಬಿಡಿ, ಆ ನಿವೃತ್ತಿ ಅನುಕೂಲ, ಗ್ರ್ಯಾಚ್ಯುಟಿ, ಪ್ರಾವಿಡೆಂಟ್ ಫಂಡ್ ಇರ್ತಲ್ಲ, ಏನೂ ಬರಲಿಲ್ಲ ಸ್ವಾಮಿ ನನಗೆ. ನಾನೇನು 10 ಕಡೆ ಹೋಗಿಲ್ಲ, ಒಂದೇ ಕಡೆ ಸೇರಿಕೊಂಡು ಅಲ್ಲೇ 35 ವರ್ಷ ಕೆಲಸ ಮಾಡಿ ರಿಟೈರ್ ಆಗಿದ್ದೀನಿ. ನನಗೇನೂ ಗೊತ್ತಾಗ್ತಾ ಇಲ್ಲ. ಮಗಳು ಮದುವೆ ಗೊತ್ತು ಮಾಡಿದ್ದೀನಿ ಸ್ವಾಮಿ, ಏನು ಮಾಡಲಿ, ಮದುವೆ ಖರ್ಚಿಲ್ಲ, ನೇಣು ಹಾಕೋಬೇಕಷ್ಟೇ ನಾನು ಅಂತ ಒಂದು ಕೆಲಸ ಮಾಡಿದ. ನನಗೆ ಅನ್ಕೋದು ಗಾಬರಿ ಆಗ್ಬಿಡ್ತು. ಹಾಕೊಂಡಿದ್ರಲ್ಲ ಮುದುಕರು, ಶರ್ಟ್ ತೆಗೆದ್ಬಿಟ್ರು. ಬರೀ ಮೈ ಯಾಕೆ ಮಾಡ್ತೀರಿ, ಇರಿ ಇರಿ ಅಂತೀವ್ರಂದ್ರು. ಸರ್ ನನಗೆ ಇದು ಬಿಟ್ರೆ ಇನ್ನೇನು ಇಲ್ಲ ಸರ್, ನೀವು ಆಗೋಲ್ಲ ಅಂದ್ರೆ ನೇಣು ಹಾಕೊಳ್ಳೋದು ಅಷ್ಟೇ ನಂದು ಅಂದ. ನೀವು ಕೂತ್ಕೊಳ್ಳಿಪ್ಪ ಅಂದ್ರು. ಅಧಿಕಾರಿನ ಕರೆದ್ರು. ಇವ್ರು ಕಡ್ತಾ ನೋಡಿ ಯಾವ ತೊಂದರೆ ಇದೆ ಹೇಳಿ, 15 ನಿಮಿಷ ತಗೊಳ್ಳಿ ಹೇಳಿ ಅಂದ್ರು. ಆತ ಕಡತ ನೋಡಿ ಎಲ್ಲ ಮಾಡಿ 10 ಕಾರಣ ಹೇಳ್ದ. ಈ ಕಾರಣ ಕೊಡೋಕ್ ಬರಲ್ಲ, ಲಿಸ್ಟೇ ಮಾಡ್ದ. ಈ ಕಾರ್ಯದರ್ಶಿ ಅವ್ರ ಮುಖ ನೋಡಿದ್ರು. ನೋಡಪ್ಪ, ನೀನು ಯಾಕೆ ಕೊಡೋಕ್ ಬರಲ್ಲ ಅನ್ನೋದಕ್ಕೆ 8 ಕಾರಣ ಹೇಳಿದೆ ಅಲ್ಲ, ಈಗ ಪೇಪರ್ ತಗೋ, ಯಾವ ಕಾಯ್ದೆ ಪ್ರಕಾರ ಇವ್ರು ಕೊಡೋಕ್ ಬರತ್ತೆ ಅನ್ನೋದನ್ನ ತಿಳಿಸು ನನಗೆ ಅಂದ್ರು. ಆತ ಕಾಗದ ನೋಡಿದ, ತಮಾಷೆ ನೋಡಿ, 10 ನಿಮಿಷದಲ್ಲಿ 4 ಕಾರಣ ಕೊಟ್ಟ. ಕೊಡ್ಬೋದು ಸರ್, ಕೊಡ್ಬೋದು ಸರ್, ಅದು ತಪ್ಪಾಗಿದೆ, ಅವ್ರು ತಪ್ಪಾಗಿದೆ, ಇವ್ರು ತಪ್ಪಾಗಿದೆ, ಕೊಡ್ಬೋದು ಅಂದ. ಹಂಗಾರೆ ಕೊಡು. ಕೊಡೋದಕ್ಕೆ 3 ಕಾರಣ ಇದ್ರು ಯಾವುದೋ ಒಂದು ಕ್ಷುಲ್ಲಕ ಕಾರಣ ಹಿಡ್ಕೊಂಡು ಪಾಪ ಸತಾಯಿಸ್ತಾರಲ್ರಿ, ನಾಚಿಕೆ ಆಗಲ್ವಾ ನಿಮಗೆ ಅಂತ ಬೈದು ತಕ್ಷಣ ಶಿಕ್ಷಕರ ಕೆಲಸ ಮಾಡಿ ಕಳಿಸ್ಕೊಟ್ರು. ಜನರಿಗೆ ಸಹಾಯ ಆಗ್ಲಿ ಅಂತ ಕಾಯ್ದೆ ಇದ್ದಾವೆ, ಅವನು ಸರಿಯಾಗಿ ಜನರು ತಲುಪಿಸ್ಬೇಕು ಅಂತ ಅಧಿಕಾರಿಗಳಿದ್ದಾರೆ. ಆದ್ರೆ ಕೆಲವರು ಆ ಕಾಯ್ದೆಗಳನ್ನ ಶೋಷಣೆ ಅಸ್ತ್ರ ಮಾಡ್ಕೊಂಡಿದ್ದಾರಲ್ಲ, ಇವರು ಸರ್ಕಾರಿ ಸೇವಕರು ಅನ್ನೋದು ಹೇಗೆ, ಪ್ರಧಾನ ಕಾರ್ಯದರ್ಶಿಗಳು ಅಂತ. ಅಂಥವರ ಸಂಖ್ಯೆ ಹೆಚ್ಚಾದ್ರೆ ಮಾತ್ರ ಜನಕ್ಕೆ ಸೌಖ್ಯ ಆಗ್ತದೆ. ಇದರ ಸರ್ಕಾರ ಅನ್ನೋದು ಯಾರಿಗೂ ಕೈಗೆಟಕಲಾರದಂತ ಕಡಲೆಕಾಳಾಗತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ PES Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ CSE, ISC, ECE, ME, Civil, EEE, AI and ML, CSDS, CSD ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು 8296317633ಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
Karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ dr.gururaj kharjagi, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.